ಹುಬ್ಬಳ್ಳಿಯಲ್ಲಿ ನಡೆದಂತಹ ಘಟನೆ ನಿನ್ನೆ ಒಂದು ಕಡೆ ಕಮಿಷನರು ಹೇಳ್ತಾರೆ ಆಗಿರೋದೇನು ಘಟನೆ ಎಸ್ ಐ ಆರ್ ಇದೆ ಚುನಾವಣಾ ಆಯೋಗದ ಒಂದು ಅಧಿಕೃತ ಡ್ಯೂಟಿ ಅಲ್ಲಿ ಒಬ್ಬರು ಬಿ ಎಲ್ ಈ ಕಾಂಗ್ರೆಸ್ ಕಾರ್ಪೊರೇಟರ್ ಜಾಗಕ್ಕೆ ಮ್ಯಾಪಿಂಗ್ ಮಾಡಲಿಕ್ಕೆ ಹೋಗಿದ್ದಾರೆ ಬಿ ಎಲ್ಗಳು ಅನೇಕ ಸಂಗತಿಗಳು ಅವರಿಗೆ ರು ದಾರಿ ಗೊತ್ತಿರೋದಲ್ಲ ನ್ಯಾಷನಲ್ ಪೊಲಿಟಿಕಲ್ ಪಾರ್ಟಿಯ ಸ್ಟೇಟ್ ಪೊಲಿಟಿಕಲ್ ಪಾರ್ಟಿಯ ಬಿ ಎಲ್ ಎ ಟುಗಳಿಗೆ ಅವ್ರು ಇನ್ಫಾರ್ಮ್ ಮಾಡಬೇಕು ಅವ್ರನ್ನ ಕರ್ಕೊಂಡು ಹೋಗಬೇಕು ಅಂತ ಇದೆ ದರ್ ಇಸ್ ಎ ಪ್ರಾಯ್ಜನ್ ಇನ್ ದಿಸ್ ಅವರು ಕರ್ಕೊಂಡು ಹೋಗಿದ್ದಾರೆ ಕಾಂಗ್ರೆಸ್ನ ಬಿ ಎಲ್ ಎ ಇಲ್ಲ ಕಾಂಗ್ರೆಸ್ನ ಬಿ ಎಲ್ ಎ ಟು ಇಲ್ಲ ಅಂತಂದ್ರೆ ನಮ್ಮ ಮಿಸ್ಟೇಕ್ ಅದಕ್ಕೆ ಕಾಂಗ್ರೆಸ್ ಪಾರ್ಟಿಯ ಕಾರ್ಪೊರೇಟರ್ ಬಂದು ಹಲ್ಲೆ ಮಾಡ್ತಾರೆ ಅವರು ಅವ್ರ ಬೆಂಬಲಿಗರು ಅವ್ರ ಮೇಲೆ ಕಂಪ್ಲೇಂಟ್ ತೊಗೊಳುದಿಲ್ಲ ಇವರು ಆ ನಂತರ ಆ ಮ್ಯಾಪಿಂಗು ವ್ಯಾಪಕವಾಗಿ ಶುರು ಆಯ್ತು ಅಂತ ತಿಳ್ಕೊಂಡು ಇವರೇನೋ ಬಿ ಎಲ್ ಎ ಟು ಇದ್ರಲ್ಲಿ ನಮ್ಮ ಕಾರ್ಯಕರ್ತರು ಲೇಡಿ ಕಾರ್ಯಕರ್ತರು ಹೆಸರೇನು ಮರ್ಯ ಮರ್ಯಾದ ಅನವ ಎಲ್ ಎ ಟು ಅವ್ರ ತಂಗಿ ಸುಜಾತಾ ಹಂಡೆ ಇವ್ರ ಮೇಲೆ ಹಲ್ಲೆ ಮಾಡ್ತಾರೆ ಪೊಲೀಸ್ ಕಂಪ್ಲೇಂಟ್ ತೊಗೊಳ್ಳೋದಲ್ಲ ಅವ್ರು ಇವ್ರ ಮೇಲೆ ಒಂದು ಸುಳ್ಳು ಕೇಸ್ ಕೊಡ್ತಾರೆ ಪೊಲೀಸ್ ಕಂಪ್ಲೇಂಟ್ ತಗೋತಾರೆ ಆಮೇಲಿಂದ ಎಂಥ ನಾಚಿಗೇಡಿನ ಸಂಗತಿ ಆಮೇಲೆ ಹೇಳ್ತಾರೆ ಇಲ್ಲ ಬಟ್ಟೆ ಅವಳ ಬಿಚ್ಚಿದ್ದಾರೆ ಬಟ್ಟೆ ಬಿಚ್ಚಬೇಕಾದ್ರೆ ನೀವು ಶೂಟಿಂಗ್ ಮಾಡ್ಕೊಂಡು ನಿಂತಿದ್ದಾರೆ ನೀವು ಸಿದ್ದರಾಮಯ್ಯನವರು ಸ್ಟೇಟ್ಮೆಂಟ್ ಕೊಡ್ತಾರೆ ನಾಚಿಕ್ ಬರುದಿಲ್ಲ ಹಂಗಾರೆ ನಾನು ಎನ್ಕ್ವೈರಿ ಮಾಡ್ತೀನಿ ಏನಾಗಿದೆ ಏನಿಲ್ಲ ಅಂತ ಇದು ಒಳ್ಳೇದಲ್ಲ ಅಂತ ಹೇಳ ನಾವೇನು ನಿಮ್ಗೆ ಅಲ್ಲಿದ್ದಂಥ ಎಮ್ ಎಲ್ ಎನೋ ಮತ್ತೊಂದು ರಾಜೀನಾಮೆ ಕೊಡೋಂತ ಕೇಳಿಲ್ಲ ಅಲ್ಲೇ ಇದ್ದ ಅಂದ್ರೆ ಜಿಲ್ಲಾ ಉಸ್ತುವಾರಿ ಮಂತ್ರಿನ ನಾನೊಂದು ಎನ್ಕ್ವೈರಿ ಮಾಡ್ತೀನಿ ಅಂತ ಹೇಳೋ ಸೌಜನ್ಯತೆ ಇಲ್ಲ ನಿಮ್ಗೆ ಬಳ್ಳಾರಿಯಲ್ಲೂ ಇದೇ ರೀತಿ ವಾಟ್ ಎವರ್ ಇಟ್ ಈಸ್ ಬಳ್ಳಾರಿಯಲ್ಲಿ ತಪ್ಪು ಯಾರ್ದಾಗಿದೆ ಸರಿಯಾರದಾಗಿದೆ ನೋಡಬೇಕು ಐ ಆಮ್ ನಾಟ್ ಟೆಲಿಂಗ್ ನಾನು ಹಿಂಗೆ ಅದ್ರ ಪರವಾಗಿ ನಾನು ಯಾವತ್ತೂ ಏನೂ ಹೇಳಿಲ್ಲ ಅವತ್ತು ಹೇಳಿದ್ದು ಕಾನೂನು ಪ್ರಕಾರವಾಗಿ ಎಲ್ಲಿ ಹಾಕಬೇಕಾಗಿತ್ತು ಫ್ಲೆಕ್ಸ್ ಅದನ್ನು ನೋಡಬೇಕಾಗಿತ್ತು ಇಲ್ಲಿ ಅವಳನ್ನ ಅರೆಸ್ಟ್ ಮಾಡಿದೆ ಅಂತ ಅವಳ ಬಟ್ಟೆ ಬಿಚ್ಚಿದ್ರು ನಿಮ್ಮೊಂದು ಊರ್ಲಾ ನೋಡ್ಕೊತ ಕೊಡ್ತೀರಿ ನೀವು ಮತ್ತು ಈ ಪೊಲೀಸರ ಬಿಹೇವಿಯರ್ ಐ ಡೋ ನಾಟ್ ವಾಂಟ್ ಟು ಕಮೆಂಟ್ ಆನ್ ದಿ ಪೊಲೀಸ್ ಸ್ಟೇಟ್ಮೆಂಟ್ ಯಾಕಂದ್ರೆ ಆಫೀಸರ್ ಬಗ್ಗೆ ಕಮೆಂಟ್ ಮಾಡೋದು ನನ್ನ ಕೆಲಸ ಅಲ್ಲ ಬಿಹೇವಿಯರ್ ಏನು ರಾತೋ ರಾತ್ ಒಂದು ಕಂಪ್ಲೇಂಟ್ ಕೊಟ್ಕೊಳ್ಳಿ ಎಳ್ಕೊಂಬಂದಾರ ಅದ ಅವ್ರ ಮೇಲೆ ಕಂಪ್ಲೇಂಟ್ ತೊಂದ್ರೆ ಕಂಪ್ಲೇಂಟ್ ತೊಗೊಂಡಿಲ್ಲ ಅರೆಸ್ಟ್ ಮಾಡಿಲ್ಲ ಮತ್ತೀಗ ಅವಳೇ ಬಟ್ಟೆ ಬಿಚ್ಚಿಕೊಂಡ್ಲು ಅವಳೇ ಶೂಟಿಂಗ್ ಮಾಡಿಕೊಂಡು ಏನು ಸೆಲ್ಫಿ ಮಾಡಿಕೊಂಡ್ಲ ಮತ್ತು ಅವರಿಗೆ ಕಡದ್ನು ಇತ್ಯಾದಿ ಇತ್ಯಾದಿ ಎಲ್ಲ ಹೇಳ್ತಾ ಇದ್ದಾರಲ್ಲ ಎಲ್ಲಿದೆ ಸರ್ಟಿಫಿಕೇಟ್ ಟೆಸ್ಟ್ ಎಲ್ಲಿ ಮಾಡಿಸಿದಿರಿ ಹ್ಯೂಮನ್ ಬೈಟ್ ಆಗಿದೆ ಅಂತ ಎಲ್ಲಾಗಿದೆ ಈ ರೀತಿ ದಾದಾಗಿರಿ ನಡೆಯುವುದಿಲ್ಲ ನಾನು ಸಿದ್ದರಾಮಯ್ಯನವ್ರಿಗೂ ಹೇಳಲಿಕ್ಕೆ ಬಯಸ್ತೇನೆ ಅಲ್ಲಿ ಪೊಲೀಸ್ ಅಧಿಕಾರಿಗಳಿಗೂ ಹೇಳಲಿಕ್ಕೆ ಬಯಸ್ತೇನೆ ದಾದಾಗಿರಿ ನಡೆಯುವುದಿಲ್ಲ ಇದೆ ಸರ್ಕಾರ ಒಂದೇ ಇರೋದಲ್ಲ ಬಹಳ ಬದಲಾವಣೆ ಆಗ್ತಾ ಇದ್ದಾವ ಇಡೀ ದೇಶದಾಗ ಇನ್ನೂ ರಿಪೀಟ್ ಆಗ್ತಾ ಇರೋದು ಅನೇಕ ರಾಜ್ಯಗಳಲ್ಲಿ ಬಿಜೆಪಿ ಬರ್ತಾ ಕಾಂಗ್ರೆಸ್ ಎಂದು ರಿಪೀಟ್ ಆಗಿಲ್ಲ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾವು ಬರ್ತೀವಿ ಒನ್ ಸೈಡೆಡ್ ಮಾಡೋರಿಗೆ ಕಾನೂನು ಕೈಗೆ ತೆಗೆದುಕೊಂಡು ರಾತೋರಾತ ಆ ಹೆಣ್ಮಗಳು ರಾತ್ರಿ ಮೂರು ಗಂಟೆ ಕರೆದಾರ ಅಲ್ಲಿ ಆ ಟೈಮ್ದಾಗ ರಾತ್ರಿ ಮೂರು ಗಂಟೆಗೆ ಆ ಲೇಡಿನ ಕರೆದಾರ ಪೊಲೀಸ್ ಸ್ಟೇಷನ್ಗೆ ಅಲ್ಲಿ ಕಾರ್ಪೊರೇಟರ್ ಇರ್ತಾರೆ ಏನಿದೆ ಉದ್ಯೋಗ ನಿಮ್ದು ಎಸ್ ಐ ಆರ್ ಮಾಡ್ರಿ ಅಂದ್ರೆ ಎಫ್ ಐ ಆರ್ ಮಾಡ್ತೀರಿ ನೀವು ನಿಮ್ಗೆ ಹಾಡಿಗೆ ಕೇಳಿದ್ದು ಎಸ್ ಐ ಆರ್ ಕನ್ಫ್ಯೂಸ್ ಆಗಿರ್ಬೇಕು ಅಲ್ಲಿ ಪೊಲೀಸ್ ಕಮಿಷನರ್ಗೆ ಎಫ್ ಐ ಆರ್ ಮಾಡಂಥೇಳ್ಯಾರಂತ ತಿಳ್ಕೊಂಡಿರ್ಬೇಕು ಅವ್ರು ಇಲೆಕ್ಷನ್ ಕಮಿಷನ್ದವ್ರು ಮೋಸ್ಟ್ ಇರಸ್ಪಾನ್ಸಿಬಲ್ ಬಿಹೇವಿಯರ್ ಇರೋದಲ್ಲ ಇದನ್ನು ತೀವ್ರವಾಗಿ ಖಂಡಿಸ್ತೀನಿ ಮತ್ತು ಇದರ ನ್ಯಾಯೋಚಿತವಾದಂಥ ವಿಚಾರಣೆಯನ್ನು ಮಾಡಲಿಲ್ಲ ಅಂತಂದ್ರೆ ನಾವು ಹೋರಾಟವನ್ನು ತೆಗೆದುಕೊಳ್ತೇವೆ ಅವ್ರ ಅವ್ರ ಮೇಲೆ ಕೇಸ್ ಇದೆ ಅವ್ರ ಮೇಲೆ ಕೇಸ್ ಇದ್ದಾರೆ ಅದು ಅದು ಕೇಸ್ ಅದರ ಅದರ ಪಾಡಿಗೆ ನಡೀತಿತ್ತು ಅದು ನೀವು ಹೊದ್ದಾಗ ನಾಲ್ಕು ಕೇಸ್ ಯಾಕೆ ಮಾಡಿದ್ರಿ ಕಾರ್ಪೊರೇಟರ್ ಕಂಪ್ಲೇಂಟ್ ಮಾಡೋ ಮತ್ತೆ ಇವ್ರ ಕಂಟದ್ದು ಕಂಪ್ಲೇಂಟ್ ಯಾಕೆ ತಗೊಳಿಲ್ಲ ಮಹೇಶ್ ಹೆಂಗಿನಕಾಯೇ ಇದ್ದರು ನಿನ್ನೆ ಒಂದು ರೀತಿಯಲ್ಲಿ ತುಷ್ಟೀಕರಣ ಎಸ್ ಐ ಆರ್ದ ಭಯ ಅಧಿಕಾರ ಕಳ್ಕೊಳ್ತೇವೆ ಅನ್ನುವಂಥ ಭಯ ಹಣ ಮಾಡಲಿಕ್ಕೆ ಸಿಗೋದಿಲ್ಲ ಅನ್ನುವಂಥ ಭಯದಿಂದಾಗಿ ನರೇಗಾ ಅದನ್ನು ನಾವು ಚೇಂಜ್ ಮಾಡಿದ್ದನ್ನು ವ್ಯವಸ್ಥೆಯನ್ನು ಚೇಂಜ್ ಮಾಡಿದ್ದನ್ನು ವಿ ಬಿ ಜಿ ರಾಮ್ ಜಿಯ ವಿರೋಧ ಇದು ಕಾಂಗ್ರೆಸ್ ಪಾರ್ಟಿಯ ನೀತಿಯಾಗಿದೆ